ಕೂಡ ಸತತವಾಗಿ ನಮಗೆ ನ್ಯಾಯಾಲಯದಲ್ಲಿ ಜಯ ಸಿಗ್ಲತ್ತದ ಅಂತಂದ್ರೆ ಇದು ಶ್ರೀ ರಾಘವ್ ಚೈತನ್ಯ ಅವರ ಕೃಪಾ, ಅವ್ರ ಜಾಗೃತಿ ಇರೋದು ಇಲ್ಲಿ ಎತ್ತಿ ತೋರಿಸ್ತದ. ಮತ್ತು ಇಂಥ ಒಂದು ವಿರೋಧದಲ್ಲೂ ಕೂಡ ಮತ್ತೆ ನ್ಯಾಯಾಧೀಶರು ನಮಗೆ ಪೂಜೆಗೆ ಅವಕಾಶ ಮಾಡಿಕೊಟ್ರು. ಅದಕ್ಕೆ ನಾವು ಸಂವಿಧಾನಕ್ಕೆ ಜಯ ಆಗ್ಯದ ಅಂತ ಹೇಳ್ತೀವಿ, ಹಿಂದೂಗಳ ಒಂದು ಜಯ ಆಗಿದೆ ಅಂತಂದು ಈ ಸಂದರ್ಭದಲ್ಲಿ ಹೇಳ್ತೀವಿ. ಅದಕ್ಕೆ ಮುಸಲ್ಮಾನರು ಏನು ಪದೇ ಪದೇ ನಮ್ಮ ಹಕ್ಕನ್ನು ಕಸ್ಕೊಳ್ಳುವಂಥದ್ದು ಮಾಡ್ಲಿಕತ್ತಾರ, ಅದು ಬಿಡಬೇಕು. ಯಾಕಂದ್ರೆ ಪ್ರತಿ ಸರ್ತಿ ನಾವು ನ್ಯಾಯಾಲಯಕ್ಕೆ ಹೋಗಿ ಒಂದು ಪರ್ಮಿಷನ್ ತರುವಂಥದ್ದು ಪದ್ಧತಿ ಆಗ್ಬಿಟ್ಟದು. ಅದಕ್ಕೆ ಅವರು ತಿಳ್ಕೊಬೇಕು, ಸೌಹಾರ್ದತೆ, ಸೆಕ್ಯುಲರಿಸಮ್ ಅಂತಂದು ದೊಡ್ಡ ದೊಡ್ಡ ಭಾಷಣ ಮಾಡಿದ್ರಲ್ಲ, ಇಲ್ಲಿ ತೋರಿಸ್ಕೋಬೇಕು. ಅಂದರೆ ನಮಗೂ ಪೂಜೆ ಮಾಡ್ಲಿಕ್ಕೆ ಅವರು ವಿರೋಧ ಮಾಡ್ಲಾರ್ದೇನೆ ಅವಕಾಶ ಮಾಡಿಕೊಡ್ಬೇಕು. ಜಿಲ್ಲಾಡಳಿತನೂ ಕೂಡ ಮುಂದೆ ನಮಗೆ ನ್ಯಾಯಾಲಯಕ್ಕೆ ಹೋಗ್ಲಾರ್ದಂಗೆ ನಮಗೆ ಅವಕಾಶ ಮಾಡಿಕೊಡ್ಬೇಕು ಅಂತಂದು ನಾವು ಈ ಮುಖಾಂತರ ಕೇಳ್ತೀವಿ. ಮತ್ತು ನಮ್ಗೆ ಏನು ಈ ಪೂಜಾಕ್ಕೆ ಪ್ರತಿ ಸರ್ತಿ ಕಡಗಂಚಿ ಅಪ್ಪವರು ಫಸ್ಟ್ ಇಯರ್ ಹಿಡ್ಕೊಂಡು ಇಲ್ಲಿ ತನಕ ಸತತವಾಗಿ ನಮ್ಮ ಜೊತೆ ಅವರು ಬಂದಾರೆ. ಯಾವತ್ತೂ ಕೂಡ ಇಲ್ಲಿ ಎಂಥದೇ ಪರಿಸ್ಥಿತಿ ಇದ್ದರೂ ಅವ್ರು ಹಿಂದೆ ಸರ್ದಿಲ್ಲ. ಕಲ್ಲು ಕಟ್ಗಿ ಮಚ್ಚು ಏನು ತೋರಿದ್ರು ಅವ್ರು ಹಿಂದೆ ಸರ್ದಿಲ್ಲ. ಇಂಥ ಇಳಿ ವಯಸ್ಸಿನಾಗ ನಮ್ಮ ಜೊತೆ ಬಂದಿದ್ದಾರೆ ಲಿಂಗರಾಜ್ ಅಪ್ಪವರು, ಶಿವರಾಜ್ ಪಾಟೀಲ್ ರದ್ದೆವಾಡ್ಗಿ, ಸಿದ್ದರಾಮಯ್ಯ ಅವರು, ಆನಂದ್ರ ಪಾಟೀಲ್ ಎಲ್ಲ ನಮ್ಮ ತಂಡ. ಕೇವಲ ಹದಿನೈದು ಜನರಿಗೆ ಕೊಡ್ಲತ್ತಾರ. ಆದ್ರೆ ನಮಗೆ ಊರಾಗ ಹಳ್ಳಿಯಿಂದ ಜನ ಕೇಳತ್ತಾರ, ಯಾಕ್ರಿ ನೀವು ಇಷ್ಟೇ ಹೋದ್ರೆ ಹೆಂಗ, ನಮಗೆ ಯಾಕೆ ಬಿಡಲ್ಲ, ದರ್ಗಾದಾಗ ಎಲ್ಲರೂ ಹೋಗ್ತಾರ, ಅವ್ರೇನು ಪರ್ಮಿಷನ್ ತೊಗೊಂಡು ಹೋಗ್ತಾರೇನೋ, ನಾವು ಯಾಕೆ ಪರ್ಮಿಷನ್ ತೊಗೋಬೇಕು, ನಮಗೆ ಯಾಕೆ ಬಿಡಲ್ಲ ಅಂತಂದು ನಮ್ಗೆ ಜನ ಕೇಳಗತ್ತ. ಅದಕ್ಕೆ ಅಪ್ಪವ್ರ ಆಶೀರ್ವಾದ ಏನು ಇವತ್ತು ನುಡಿ ಬಂದದ, ಮುಂದಿನ ದಿನಗಳಲ್ಲಿ ಭವ್ಯವಾದಂಥ ಮಂದಿರ ಮತ್ತು ನಮ್ಮೆಲ್ಲರಿಗೆ ಸುಗಮವಾಗಿ ಹೋಗಿ ದರ್ಶನ ಮಾಡುವಂಥ ಅವಕಾಶ ಸಿಗ್ತದ ಅಂತ ನಾನು ನಂಬೀನಿ. ಮತ್ತು ಪೊಲೀಸ್ ಇಲಾಖೆಯವ್ರನ್ನು ಕೂಡ ಸಹಕಾರ ಮಾಡಿದ್ದಾರೆ. ಕೆಲವೊಂದು ಕಡೆ ಟೈಟ್ ಟಫ್ ಆಗಿನೂ ಇದ್ದರು. ಅದಕ್ಕೆ ಅವ್ರನಿಗೂ ಕೂಡ ನಾ ಈ ಸಂದರ್ಭದಲ್ಲಿ ಧನ್ಯವಾದ.
ರಾಘವ ಚೈತನ್ಯ ಮಹಾರಾಜ್ ಕಿ ರಾಘವ ಚೈತನ್ಯ ಮಹಾರಾಜ್ ಕಿ ಹರ ಹರ ಮಹಾದೇವ್.